ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರಾ? ಎಲ್ಲರೂ ಚೆನ್ನಾಗಿದ್ರ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ನಾನು ಬಂದಿರೋದು ಇದು ಹುಣಸೂರು ರೋಡು ಮೇನು. ಅಲ್ಲಿ ಮುಂದೆ ಕಾಣಿಸುತ್ತೆ ಐಶ್ವರ್ಯ ಪೆಟ್ರೋಲ್ ಬಂಕು. ನೋಡಿ, ಅಲ್ಲಿ ಮುಂದೆ ಕಾಣಿಸುತ್ತೆ ಅದು ಐಶ್ವರ್ಯ ಪೆಟ್ರೋಲ್ ಬಂಕು. ಅದರ ಆಪೋಸಿಟಲ್ಲೇ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಒಂದೇ ಕಡೆ, ನಾಳೆ mahashivaratri ಇರೋದ್ರಿಂದ ಒಂದೇ ಕಡೆ ಹನ್ನೆರಡು ಜ್ಯೋತಿರ್ಲಿಂಗಗಳು ಇದು ಮಾಡಿದ್ದಾನೆ. ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ಅಂತ ತೋರಿಸ್ತೀನಿ. ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಎಷ್ಟು ದಿನ ಇರುತ್ತೆ ಇನ್ನು ಎಲ್ಲ ತೋರಿಸ್ತೀನಿ. ಬನ್ನಿ ಒಳಗೆ ಹೋಗೋಣ. ನೋಡಿ, ಇದೇ ಎಂಟ್ರನ್ಸು. ದಿನಾಂಕ ಫೆಬ್ರವರಿ ಫೆಬ್ರವರಿ ಎಂಟರಿಂದ ಇಪ್ಪತ್ತೆರಡರವರೆಗೆ ಪ್ರತಿದಿನ ಬೆಳಗ್ಗೆಯಿಂದ ಸಂಜೆ ಒಂಬತ್ತರವರೆಗೆ. ಬನ್ನಿ ಒಳಗಡೆ ಹೋಗೋಣ. ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ.
ಯಾವತ್ತು ಬಾಯಿ ತೆರ್ಕೊಂಡೇ ಇರುತ್ತೆ. ನಾಯಿ ನೋಡಿ, ಎಲ್ಲಾ ಕಡೆ ಫಾಸ್ಟ್ ಎಷ್ಟು ಫಾಸ್ಟ್ ಆಗಿ ಉಸಿರಾಡ್ತೀವೋ ಅಷ್ಟು ಹಾರ್ಟ್ ಮೇಲೆ ಪ್ರಭಾವ ಬೀರುತ್ತೆ. ನೆಕ್ಸ್ಟ್ ಮತ್ತೆ ಕೇಶವಮೂರ್ತಿ ಅನ್ನೋರು ಬರ್ತಿದ್ದಾರೆ, ಹಾರ್ಟ್ ಬಗ್ಗೆ ನಿಮ್ಗೆ ಸೊ ಅದಕ್ಕೆ ಎಷ್ಟು ನಾವು ಉಸಿರಾಟದ ಬಗ್ಗೆ, ಅದಕ್ಕೆ ಇವಾಗ ಇವತ್ತೆಲ್ಲ ಇತ್ತೀಚಿನ ದಿನಗಳಲ್ಲಿ ಪ್ರಾಣಾಯಾಮವನ್ನ ಕಲಿತಾರೆ. ಯಾವಾಗ ನಮ್ಗೆ ಉಸಿರಾಡೋ ಗೊತ್ತಿಲ್ವಾ? ಹುಟ್ಟದಾಗಿಂದ ಕಲ್ತಿದ್ದೆ ನಾವು ಉಸಿರಾಡೋದನ್ನ.
ಇದು ಸೋಮನಾಥ. ಹ್ಮ್
ಒಂದಿನ ಗ್ಯಾರಂಟಿ ಕೊಡಿ, ನನಗೆ ಬರ್ಕೊಡಿ ಅಂದ್ರೆ ಕೊಡ್ತಾರ?
ಸೋಮನಾಥೇಶ್ವರ, ಶ್ರೀಶೈಲ.
ಮಲ್ಲಿಕಾರ್ಜುನ್, ಶ್ರೀಶೈಲಂ,
ಹ್ಮ್
ಮಹಾಕಾಲೇಶ್ವರ, ಉಜ್ಜಯಿನ್.
ಮಹಾಕಾಳೇಶ್ವರ. ಇದರಲ್ಲಿ ಉಜ್ಜೈನ,
ಹಾ, ಉಜ್ಜಯಿನ್. ಅದರ ನಂತರ ಓಂಕಾರೇಶ್ವರ. ಇದು ಮಧ್ಯಪ್ರದೇಶ.
ಆಮೇಲೆ ಓಂಕಾರೇಶ್ವರ,
ಓಂ ನಮಃ ಶಿವಾಯ, ಮಧ್ಯಪ್ರದೇಶ.
ಮಧ್ಯಪ್ರದೇಶ್. ವೈದ್ಯನಾಥ, ಬಿಹಾರ್.
ವೈದ್ಯನಾಥ ನಮ್ಮ ಪರಡಿದಾಗ ಐತೆ.
ಹ್ಮ್
ಭೀಮಾಶಂಕರ್ ಪುನಾ,
ಭೀಮಾಶಂಕರ, ಮಹಾರಾಷ್ಟ್ರದ ಪುಣೆ.
ಭೀಮಾಶಂಕರ್ ಪುಣೆ, ಮಧ್ಯಪ್ರದೇಶ. ರಾಮೇಶ್ವರ ತಮಿಳ್ನಾಡು,
ರಾಮೇಶ್ವರ, ತಮಿಳುನಾಡು.
ತಮಿಳ್ನಾಡು.
ನಾಗೇಶ್ವರ,
ಇದು ದ್ವಾರಕಾ, ಶ್ರೀಕೃಷ್ಣ ನಗರಿ ದ್ವಾರಕಾ.
ದ್ವಾರಕಾ. ಕಾಶಿಯ ವಿಶ್ವನಾಥ.
ಇದು ತ್ರಂಬಕೇಶ್ವರ, ನಾಸಿಕ್, ನಾಸಿಕ್ಲ.
ಹಾಂ, ನಾಸಿಕ್. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಇದನ್ನ ಇರ್ತಾವ ನೋಡ್ತಾವ.
ಹ್ಮ್
ಅಲ್ಲಿ ಹೋಗಿದ್ದಿಲ್ಲ ನಾವು, ನೋಡಿದ್ದಿಲ್ಲ ನಾವು.
ಹ್ಮ್
ಬ್ರಹ್ಮ ವಿಷ್ಣು ಮಹೇಶ್ವರ.
ಇದು ಕೇದಾರನಾಥ್.
ಕೇದಾರ್ನಾಥ್, ಉತ್ತರಾಂಚಲ್. ಅಲ್ಲಿ ಇದನ್ನು ಕಲ್ಲು ಬಂದು ಬಿದ್ದಿತ್ತಲ್ಲ ಬ್ಯಾಕ್ ಸೈಡ್, ವಾತಾಶಿದ ಗುಡಿ ಇದ ಗೊತ್ತೈತ್ಲ?
ಹ್ಮ್ ಹ್ಮ್ ಕೇದಾರ್ನಾಥ್,
ಹ್ಮ್ ಭಾಳ ಉಂಚ ಮೇಲೆ ಐತಿ ಕೇದಾರ್ನಾಥ್. ಕೃಷ್ಣೇಶ್ವರ ಔರಂಗಾಬಾದ್ ಲಾಸ್ಟ್ ಜ್ಯೋತಿರ್ಲಿಂಗ
ಕೃಷ್ಣೇಶ್ವರ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಕೊನೆಯ
ನೋಡಿದಿಲ್ಲ ನೀನು?
ಕೊನೆಯ ಜ್ಯೋತಿರ್ಲಿಂಗ ನೋಡಿ. ಹನ್ನೆರಡು ಜ್ಯೋತಿರ್ಲಿಂಗಗಳಾಯ್ತು. ಈಗ ಇಲ್ಲಿ ಸೋಮನಾಥೇಶ್ವರದ್ದು ಟೆಂಪಲ್ ವ್ಯೂ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಕಡೆಯ ಹಂತದಲ್ಲಿ ಚೈತನ್ಯ ಜ್ಯೋತಿ ಹೊಳಿತಾ ಇದೆ. ಆ
ನಂದಿ ಲಿಂಗದ ಒಳಗಡೆ ಹೋಗೋಣ.
ಪರಂಜ್ಯೋತಿ
ತುಂಬಾ ಚೆನ್ನಾಗಿ ಮಾಡಿದ್ದಾರೆ
ಪರಮಾತ್ಮ
ನೋಡಿ, ಚೆನ್ನಾಗಿದೆ. ಮೈಸೂರಲ್ಲಿರೋರಿಗೆ ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ನಾಳೆ ಶಿವರಾತ್ರಿ, mahashivaratri ಇರೋದ್ರಿಂದ ರಶ್ ಆಗಿರತ್ತೆ ಎಲ್ಲ. ಹನ್ನೆರಡು ಜ್ಯೋತಿರ್ಲಿಂಗಗಳು ಒಂದೇ ಕಡೆ ಇದ್ದಾವೆ, ಹಾಗಾಗಿ ಬೇಗ ಬೇಗ ಬಂದು ಹೋಗಿ. ಆಮೇಲೆ ಇದು ಫೆಬ್ರವರಿ ಟ್ವೆಂಟಿ ಟೂ ಲಾಸ್ಟ್ ಇದೆ, ಇನ್ನೂ ಇರತ್ತೆ ಒಂದು ವಾರ. mysore ಹತ್ರ ಇರೋರೆಲ್ಲ ಬಂದೋಗಿ, ಚೆನ್ನಾಗಿದೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.